ಕುಬೇರನ ಸ್ವರ್ಣಲಂಕೆ. kubera ಹುಟ್ಟಿದಾಗ ಬಹಳ ವಿಕಾರ ರೂಪವುಳ್ಳವನಾಗಿದ್ದನಂತೆ. ಕು ಎಂದರೆ ಕುತ್ಸಿತವಾದ, ಬೇರ ಎಂದರೆ ದೇಹವುಳ್ಳವನು ಎಂದು. ಹೀಗೆ ಕುತ್ಸಿತವಾದ ದೇಹವುಳ್ಳವನಾದ್ದರಿಂದ ಅವನಿಗೆ kubera ಎಂದು ಕರೆಯಲಾಯಿತು. ತಂದೆ ವಿಶ್ರವಸುವಿನ ತಪೋಬಲದ ಶಕ್ತಿ ಅಪರಿಮಿತವಾದದ್ದು. ಹೆಂಡತಿ ಇಲಬಿಲೆ ಮಗು ಕುಬೇರನ ವಿರೂಪದ ಮುಖವನ್ನು ತನ್ನ ಸೆರಗಿನಲ್ಲಿ ತೀಡಿ ಕಣ್ಣೀರಿಡುತ್ತಿದ್ದುದನ್ನು ಕಂಡದ್ದೇ ತಮ್ಮ ತಪೋಬಲದಿಂದ ಕಮಂಡಲದ ನೀರನ್ನು ಮಗುವಿನ ಮೇಲೆ ಪ್ರೋಕ್ಷಣೆ ಮಾಡಿ ಹಸ್ತವನ್ನು ನೆತ್ತಿಯ ಮೇಲಿಟ್ಟರು. ಮರುಗಳಿಗೆಯೇ ಮಗು ಸೌಮ್ಯ ರೂಪವನ್ನು ತಾಳಿ ಕಿಲಕಿಲನೆ ನಕ್ಕಿತು. ಈ ಕಾರಣಕ್ಕೆ ಕುಬೇರನಿಗೆ ಸೌಮ್ಯ ಎಂಬ ಇನ್ನೂ ಒಂದು ಹೆಸರು ಸೇರಿಕೊಂಡಿತು. ತಾಯಿ ಇಲಬಿಲೆಯಿಂದ ಐಲಬಿಲ ಎಂದು, ತಂದೆ ವಿಶ್ರವಸುವಿನಿಂದ ವೈಶ್ರವಣ ಎಂದು ಇನ್ನೆರಡು ಹೆಸರುಗಳೂ ಇವೆ ಕುಬೇರನಿಗೆ. ಮಗು ಕುಬೇರನಿಗೆ ತಾತ ಪುಲಸ್ತ್ಯರಂತೆ, ತಂದೆ ವಿಶ್ರವಸುವಿನಂತೆ ತಪೋಬಲದಲ್ಲಿ ಅಪಾರ ನಂಬಿಕೆ, ಶ್ರದ್ಧೆ. ಬ್ರಹ್ಮನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಲೋಕಪಾಲಕತ್ವವನ್ನು, ದೇವತೆಗಳ ಖಜಾಂಚಿಯ ಪದವಿಯನ್ನು ಪಡೆದ. ಬ್ರಹ್ಮನಿಗೂ ಸ್ವತಃ ಇನ್ನಷ್ಟು ಮಮತೆ ಒಸರಿ ವಿಶಿಷ್ಟವಾದ ಪುಷ್ಪಕ ವಿಮಾನವೊಂದನ್ನು ಕುಬೇರನಿಗೆ ಪ್ರೀತಿಯಿಂದ ಕೊಟ್ಟ. ಅಷ್ಟು ಸಾಲದೆಂದು ದೇವಶಿಲ್ಪಿ ವಿಶ್ವಕರ್ಮನನ್ನು ಕರೆಸಿ ಸುವರ್ಣದಿಂದಲೇ ನಿರ್ಮಿಸಬೇಕೆಂದು ಆಜ್ಞಾಪಿಸಿ ನಗರಿಯೊಂದನ್ನು ನಿರ್ಮಾಣಗೊಳಿಸಿ ಅಲ್ಲಿ ನೆಲೆ ನಿಲ್ಲಲು ಕುಬೇರನನ್ನು ಕಳಿಸಿಕೊಟ್ಟ. ಅದೇ ಸುಂದರವಾದ ವೈಭವದಿಂದ ಕೂಡಿದ ಸ್ವರ್ಣಲಂಕೆ. ಎತ್ತ ನೋಡಿದರತ್ತ ಎತ್ತರೆತ್ತರದ ಬಂಗಾರದ ಗೋಪುರಗಳು, ಭವನಗಳು, ಮಂದಿರಗಳ ಪ್ರತಿ ಕಂಬಗಳು ವಿಶೇಷ ಕುಸಿರಿಯ ಕಲಾತ್ಮಕತೆಯಿಂದ ಕಂಗೊಳಿಸುವ ಸುವರ್ಣ ಗಟ್ಟಿಗಳು. ಕುಬೇರನ ಪ್ರಜೆಗಳೆಲ್ಲ ಯಕ್ಷರು. ತಮ್ಮ ಮಾಯಾಜಾಲದಿಂದ ಯಾವ ತೃಣವನ್ನು ಬೇಕಾದರೂ ಅತಿಮೌಲ್ಯದ ವಸ್ತುವಾಗಿಸಿ ಗಹಗಹಿಸುವ ವಿಶೇಷ ಸಾಮರ್ಥ್ಯವುಳ್ಳವರು. kubera ಬಯಸಿದಲ್ಲಿಗೆ ಪುಷ್ಪಕ ವಿಮಾನವಿದ್ದರೂ ಸ್ವತಃ ತಾವೇ ಹೊತ್ತುಕೊಂಡು ಹೋಗಿಬಿಡುವಷ್ಟು ಪ್ರೀತಿ ಅವರುಗಳಿಗೆ. ಅದಕ್ಕೆ ನರವಾಹನನೆಂದು ಇನ್ನೂ ಒಂದು ಹೆಸರು ಕುಬೇರನ ಕೊರಳಿಗೆ. ಇವನ ಉದ್ಯಾನವೆಂಥ ಉದ್ಯಾನವಯ್ಯ! ಸೌಗಂಧಿಕ ಅಥವಾ ಚೈತ್ರರಥ ಎಂಬ ಹೆಸರಿನ ಉದ್ಯಾನವೆಂದರೆ ಅದು ಹೇಗಿದ್ದಿರಬಹುದು? ಪದ್ಮ, ಮಹಾಪದ್ಮ, ಶಂಖ, ಕಚ್ಚಪ, ಮುಕುಂದ, ನಂದ, ನೀಲ, ಖರ್ವ ಮತ್ತು ಮಕರ ಎಂಬ ನವನಿಧಿಗಳಿಗೆ ಅಧಿಪತಿಯಾಗಿ kubera ಮೆರೆಯುತ್ತಿದ್ದರೆ ಯಾರಿಗಾದರೂ ಕಣ್ಣು ಬೀಳುವುದಿಲ್ಲವೇ?
ಅದಾಗಲೇ ಮಾಲಿ, ಸುಮಾಲಿ, ಮಾಲ್ಯವಂತ ಎಂಬ ರಾಕ್ಷಸ ಸಹೋದರರು ತಾವೂ ಬ್ರಹ್ಮನಿಂದ ವಿಶೇಷ ವರಗಳನ್ನು ಪಡೆದು ಲೋಕಕಂಟಕರಾಗಿ ಮೆರೆಯುತ್ತಿದ್ದರು. ಅವರುಗಳ ಕಣ್ಣು ಕುಬೇರನ ಸ್ವರ್ಣಲಂಕೆಯ ಮೇಲೆ ಬಿತ್ತು. ಅವರುಗಳ ವಕ್ರದೃಷ್ಟಿಗೆ ಬಿದ್ದ ಮೇಲೆ ತೀರಿತು. ಅತಿಯುಗ್ರ ರೀತಿಯಲ್ಲಿ ದಾಳಿ ಮಾಡಿ ಕುಬೇರನನ್ನೇ ಸ್ವರ್ಣಲಂಕೆಯಿಂದ ಓಡಿಸಿ ತಾವು ನೆಲೆಯೂರಿ ನಿಂತರು. ಆನಂತರ ದೇವತೆಗಳೆಲ್ಲ ಕೂಡಿ ವಿಷ್ಣುವಿನ ನಾಯಕತ್ವದಲ್ಲಿ ಇವರೊಂದಿಗೆ ಯುದ್ಧ ಮಾಡಿ ಮಾಲಿಯನ್ನು ಕೊಂದರು. ಸುಮಾಲಿ ಮಾಲ್ಯವಂತರು ಪಾತಾಳದಲ್ಲಿ ಅಡಗಿ ಕೂತರು. ಪುನಃ kubera ಸ್ವರ್ಣಲಂಕೆಗೆ ಅಧಿಪತಿಯಾದರೂ ಹೆಚ್ಚು ಕಾಲ ಉಳಿಯಲಿಲ್ಲ. ತಂದೆ ವಿಶ್ರವಸ್ಸು ಸುಮಾಲಿಯ ಪುತ್ರಿಯರಾದ ಕೈಕಸೆ ಮತ್ತು ರಾಕಾರನ್ನು ವಿವಾಹವಾಗಿಬಿಟ್ಟ. ಎಂಥ ಅಪ್ಪನವನು! ಮಗನ ಶತ್ರುವಿನ ಮಕ್ಕಳನ್ನು ವಿವಾಹವಾಗುವುದೇ? ಏನು ಮಾಡುವುದು? ಕೈಕಸೆಯು ರಾವಣ, ಕುಂಭಕರ್ಣ, ವಿಭೀಷಣರನ್ನು ಹೆತ್ತಳು. ರಾಕಾಳು ಖರ, ದೂಷಣ ಎಂಬ ಪುತ್ರರನ್ನು, ಶೂರ್ಪಣಕಾ ಎಂಬ ಪುತ್ರಿಯನ್ನು ಹೆತ್ತಳು. ಕಾಲಕ್ರಮದಲ್ಲಿ ಸ್ವರ್ಣಲಂಕೆಯನ್ನು ರಾವಣನು ಆಕ್ರಮಿಸಿಕೊಂಡು ಹಿರಿಯ ಅಣ್ಣ ಕುಬೇರನನ್ನು ಹೊರಗಟ್ಟಿದನು. ಹೊರಗಟ್ಟುವಾಗ ಪುಷ್ಪಕ ವಿಮಾನವನ್ನೂ ಕಸಿದುಕೊಂಡನು. ಕಡೆಗೆ kubera ಶಿವನನ್ನು ಮೆಚ್ಚಿಸಿ ಕೈಲಾಸ ಪರ್ವತದಲ್ಲಿ alakavathi ಯನ್ನು ನಿರ್ಮಿಸಿಕೊಂಡು ಅಲ್ಲೇ ಸ್ಥಿರವಾಗಿ ನೆಲೆಯೂರಿಬಿಟ್ಟ. ಇತ್ತ ರಾಮರಾವಣರ ಯುದ್ಧಾನಂತರವೂ ಸ್ವರ್ಣಲಂಕೆಯ ಸಿಂಹಾಸನವನ್ನು ವಿಭೀಷಣನಿಗೆ ಕೊಡಲಾಯಿತೇ ವಿನಃ ಕುಬೇರನ ವಶವಾಗಲಿಲ್ಲ. ಕೈಲಾಸ ಪರ್ವತದ ಅಲಕಾವತಿಯಲ್ಲಿಯೂ ಕೂಡ ಕುಬೇರನಿಗೆ ಬಹುಕಾಲ ಸ್ವರ್ಣಲಂಕೆಯ ಮೋಹವನ್ನು ತ್ಯಜಿಸಲು ಸಾಧ್ಯವಾಗಲಿಲ್ಲ.